ಮಳೆಗಾಲ ಪ್ರಾರಂಭದಿಂದ ಸತತವಾಗಿ ಮಳೆ ಭಾಳಷ್ಟು ಬರ್ತಾಯಿದೆ. ಇದರಿಂದ ಮನೆ ನೆಂದು ಎಲ್ಲ ಮಣ್ಣಿನ ಮನೆಗಳು ಮನೆ ಬೀಳ್ತಕ್ಕಂಥದ್ದು ಮತ್ತು ಹೊಲದಲ್ಲಿ ನೀರು ಹೋಗಿ ಬೆಳೆ ನಾಶ ಆಗ್ತಕ್ಕಂಥದ್ದು, ಭಾಳಷ್ಟು ಮನೆಗಳಲ್ಲಿ ನೀರು ನುಗ್ಗಿ ಇವತ್ತು ಭಾಳಷ್ಟು ಜನ ತೊಂದರೆ ಅನುಭವಿಸ್ತಾ ಇದ್ದಾರೆ. ಆದರೆ ಇದು ಮಕ್ತಂಪೂರು ಮನೆಯಲ್ಲಿ ಒಂದು ಬಸವರಾಜ ವಸ್ತ್ರದವ್ರ ಮನೆ ಮತ್ತು ಮಹಾಂತಯ್ಯ ಸ್ವಾಮಿಯವ್ರ ಮನೆ ಎರಡು ಅದು ಮೊನ್ನೆ ಮೂರು ದಿನದಿಂದ ಬಿದ್ದಿತ್ತು. ಅದು ನಿನ್ನೆ ಬಿದ್ದು ನಮಗೆ ಗಮನಕ್ಕೆ ಬಂದಿರಲಿಲ್ಲ. ಇವರು ಮನೆ ದಾಬಿ ಅಂತಾರೆ, ಆ ದಾಬಿ ಮುಂದೆ ಮೇನ್ ತಲಬಾಗಲು ದಾಬಿ ಬಿದ್ದು ಒಳಗಿನ ಬಾಗಿಲು ಬಂದಾಗಿದೆ. ಇವರು ಮೇಲ್ಗಡೆ ಇದ್ದವರು ಮೇಲ್ಗಡೆ ಇದೆ, ಅವರು ಕೆಳಗಡೆನೇ ಎಲ್ಲ ನೀರಿನ ವ್ಯವಸ್ಥೆ ಅದು ಎಲ್ಲ ಇದೆ. ಕರೆಂಟ್ ಕೂಡ ಎರಡು ತಲಬಾಗಿಲಿಗೆ ಅದು ಆ ಎರಡು ಕರೆಂಟ್ ಕೂಡ ಮನೆ ಬಿದ್ದಾಗ ಅದನ್ನು ಕೂಡ ಬಂದಾಗಿದೆ. ಕೆ ಬಿ ಅವರನ್ನು ಕೂಡ ಕರೆಸಿದ್ವಿ, ಕಮಿಷನರ್ ಕೂಡ ಬಂದಿದ್ದಾರೆ, ನಮ್ಮ ಮೇಯರ್ ಅವರು ಬಂದಿದ್ದಾರೆ. ಎಲ್ಲರೂ ಸೇರಿ ಇವರನ್ನು ಕೆಳಗಿಳಿಸಿ ಪಕ್ಕದ ಮನೆಯನ್ನು ಕೂಡ ಭಾಳ ಅಪಾಯದ ಸ್ಥಿತಿಯಲ್ಲಿದೆ, ಅದನ್ನು ಕೂಡ ಡೆಮಾಲಿಷನ್ ಮಾಡ್ತಕ್ಕಂಥದ್ದು ಆ ಮಾಲಕರಿಗೆ ಭೇಟಿಯಾಗಿ ಕನ್ವಿನ್ಸ್ ಮಾಡಿ ಅದನ್ನು ಕೂಡ ಇಮಿಡಿಯೇಟ್ ಏನಪ್ಪ ಅಂದ್ರೆ ಮಾಡ್ತಕ್ಕಂಥದ್ದು. ಈಗ ನಮ್ಮೆಲ್ಲ ಕಮಿಷನರ್ ಅವರು ಬಂದು ಕಂಪ್ಲೀಟ್ ಏನಪ್ಪ ಅಂದ್ರೆ ಅದನ್ನು ಈಗ ಇದನ್ನು ತೆರವುಗೊಳಿಸಿ ಅವ್ರಿಗೆ ಮತ್ತು ಕೆ ಬಿ ಅವರನ್ನು ಕರೆಸಿದ್ವಿ. ಕರೆಂಟ್ ಕೂಡ ಎಪ್ಪತ್ನಾಲ್ಕು ಗಂಟೆ ನಲವತ್ತೆಂಟು ಗಂಟೆ ನಲವತ್ತೆಂಟು ಗಂಟೆ ಅವ್ರ ಮೇಲೆ ಇದ್ದಾರೆ. ಬೆಳಗ್ಗೆ ನಮಗೂ ಗೊತ್ತಿರಲಿಲ್ಲ. ಅವನು ಸುಮ್ಮನೆ ಏನಪ್ಪ ಅಂದ್ರೆ ಯಾರೂ ಬರೋಲ್ಲ ನಮ್ಮನೆ ಬಿದ್ದು ತಿಳ್ಕೊಂಡು ಅವ ಪರೇಶಾನ್ದಾಗ ತಂತ ಏನಪ್ಪ ಅಂದ್ರೆ ಇದು ಮಾಡ್ತಿದ್ದ. ನಾವು ಬಂದು ಯಾಕೆ ಅವ್ರು ಯಾಕೆ ಮ್ಯಾಗ ತಳಗೆ ಬಾ ಅಂತಂದ್ರೆ ಬರ್ಲಿಕ್ಕೆ ಬರಂಗಿಲ್ಲ, ಆ ಬಾಗಿಲು ಓಪನ್ ಆದರೆ ಬರ್ತದಂದು ನಾವು ಇಲ್ಲೇ ನಿಂತು ಕಮಿಷನರ್ ಹೇಳಿದ ಕೂಡಲೇ ಅವರು ಮೇಯರ್ ಜಾನೆ ಅವರು, ನಮ್ಮ ಕಮಿಷನರ್ ಅವರು ಎಲ್ಲರೂ ಕೂಡ ಇವತ್ತು ಬಂದಿದ್ದೀವಿ. ಇದನ್ನು ತೆರವುಗೊಳಿಸಿ ಅವರನ್ನು ಏನಪ್ಪ ಅಂದ್ರೆ ಅವ್ರಿಗೇನು ಮನೆ ಬಿದ್ದಿದ್ದ ಕಾಂಪೆನ್ಸೇಷನ್ ಸಿಗಬೇಕು ಅದನ್ನು ಕೂಡ ಸಿಗ್ತದೆ. ಅವರನ್ನು ಕೆಳಗಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ವಿ, ಮಾಡೇ ಹೋಗ್ತೀವಿ.
ಸುನಂದ.
ಮಹಾಂತಯ್ಯ ಸ್ವಾಮಿ ಕರಿ ಕಮಿಷನರ್ ಕರಿ ಅಂತ ಒಳಗಿದಾರ, ಗುರ್ತಾಗಿಲ್ಲ. ಬೆಳಗ್ಗೆ ಬಂದ ತಕ್ಷಣ ಗೊತ್ತ ನಮ್ಮ ಕಮಿಷನರ್ ಅವರು ಎಲ್ಲ ಮೇಯರ್ ಎಲ್ಲರೂ ಕನ್ಫರ್ಮ್ ಮಷಿನ್ ತೊಗೊಂಡು ಬಂದು ಇಷ್ಟನ್ನ ತೆರವು ಮಾಡಿ ಹೊರಗೆ ಕಳಿಸ್ಯಾರ.
ಇಡೀ ಏನು ಅನಾಹುತ ಆಗಿದೆ ಅದರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಸಿಕ್ಕಿದ ತಕ್ಷಣ ನಮ್ಮ ಟೀಮ್ ಈಗಾಗಲೇ ಆನ್ the way ಇದ್ದಾರೆ, ತಲುಪಿದ್ದಾರೆ. ಒಂದು ಅರ್ಧ ತಾಸು ಒಂದು ತಾಸು ಒಳಗಡೆ ಬೇಸ್ಡ್ ಅಪಾನ್ the condition ನಾವು ಆ, ಕೆಳಗಡೆ ಅವರಿಗೆ ತರೋದು ವ್ಯವಸ್ಥೆ ಮಾಡ್ತೀವಿ. ಒಂದನೇದು. ಎರಡನೇದು, ಕಾಂಪೆನ್ಸೇಷನ್ ಏನಿದೆ ಅದನ್ನು ಅವರಿಗೆ ಸಿಗತ್ತೆ. ಮೂರನೇದು, ಈ ಇಡೀ ಏರಿಯಾ ಆಗಲಿ ಅಥವಾ ನಮ್ಮ ಸಿಟಿ ವ್ಯಾಪ್ತಿ ಆಗಲಿ ಶಿಥಿಲಾವಸ್ಥೆಯಲ್ಲಿ ಇದ್ದಿದ್ದು ಮನೆಗಳು ಪ್ಲಸ್ ಮಣ್ಣಿನ ಮನೆಗಳು ಎಚ್ಚರಿಕೆಯಿಂದ ಎಲ್ಲರೂ ಇರಬೇಕು. ಪ್ಲಸ್ ಅವರಿಗೆ ನಾವು ನೋಟಿಸ್ ಕೊಟ್ಟು ಬೇರೆ ಕಡೆ ಶಿಫ್ಟ್ ಆಗಬೇಕು ಅಂತ ಹೇಳಿ ಆ, ನಾವು ಮುಂಜಾಗ್ರತೆ ಕಾರ್ಯಕ್ರಮ ಮಾಡ್ತೀವಿ. ಪ್ಲಸ್ ನಾವು ಈಗಾಗಲೇ ನಿನ್ನೆ ಮೊನ್ನೆ ಸಿಟಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆ, ಎಲ್ಲಿ ಎಲ್ಲಿ ಹಾನಿಯಾಗಿದೆ ಅಂಥ ಮನೆಗಳನ್ನು ನಾವು ಈಗಾಗಲೇ ಭೇಟಿ ಮಾಡಿದ್ದೀವಿ.